ಏವನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ದರ್ಗಾ ಆವರಣದಲ್ಲಿ ತಲೆ ಎತ್ತುತ್ತಿರುವ ಅನಧಿಕೃತ ಅಂಗಡಿಗಳು ತಲೆ ಕೆಡಿಸಿಕೊಳ್ಳದ ವಕ್ ಬೋರ್ಡ್ ವಕ್ ಸಿಬ್ಬಂದಿ ಗಮನಕ್ಕೆ ಇದ್ದರೂ ಅವರು ಸೈಲೆಂಟ್ ರಾಜ್ಯದ ಹಿಂದೂ ಮುಸ್ಲಿಮರ ಪುಣ್ಯಕ್ಷೇತ್ರವಾಗಿರುವ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಾಜಾನ್ ಬಾಬಾಜಾನ್ ದರ್ಗಾಗೆ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರುತ್ತಾರೆ ಪಾನಿಪುರಿ ಐಸ್ ಕ್ರೀಂ ಕಡಲೆಕಾಯಿ ಹೂವಿನ ವ್ಯಾಪಾರಿಗಳು ನಡೆಸುತ್ತಿರುವ ದೃಶ್ಯಗಳು ಕಂಡುಬಂದಿದ್ದು ಇದು ಯಾವ ಸಂತೆ ಮೈದಾನವನ್ನು ಅಲ್ಲ ಸಂತೆ ಈ ದೃಶ್ಯಗಳು ನಾವು ನೋಡುತ್ತಿರುವುದು ಮುರುಘಮಲ್ಲ ದರ್ಗಾ ಆವರಣದಲ್ಲಿ ಹೌದು ವೀಕ್ಷಕರೇ ದರ್ಗಾ ಆವರಣದಲ್ಲಿ ಸುಮಾರು ವರ್ಷಗಳ ಹಿಂದೆ ಬಂದ ವಕ್ತಾದಿಗಳು ಇಲ್ಲಿಯೇ ಬೀಡು ಬಿಟ್ಟುಕೊಂಡು ಅವರು ಚಾಪೆ ವ್ಯಾಪಾರ ಹೂವಿನ ವ್ಯಾಪಾರ ಕಡಲೇಕಾಯಿ ವ್ಯಾಪಾರ ಮಾಡುತ್ತಿದ್ದರು ಇದಕ್ಕೆ ಸಂಬಂಧಪಟ್ಟವರು ತಮಗೆ ಏನೂ ಗೊತ್ತಿಲ್ಲದಂತೆ ನಟಿಸುತ್ತಿದ್ದಾರೆ ಎಂದು ಸದರಿ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ಅವರು ಗಂಭೀರ ಆರೋಪ ಮಾಡಿದ್ದಾರೆ ಕರ್ನಾಟಕ ರಾಜ್ಯ ವಕ್ ಬೋರ್ಡ್ಗೆ ದರ್ಗಾದಿಂದ ಲಕ್ಷಾಂತರ ರೂಪಾಯಿ ಆದಾಯ ಹೋಗುತ್ತದೆ ಅದೇ ಹಣದಿಂದ ದರ್ಗಾದಲ್ಲಿ ಕೆಲಸ ನಿರ್ವಹಿಸುವ ಸಿಬ್ಬಂದಿ ಹಾಗೂ ಇತರೆ ಮೂಲಭೂತ ಸೌಕರ್ಯಗಳಿಗೆ ಆ ಹಣವನ್ನು ಉಪಯೋಗಿಸಲಾಗುತ್ತದೆ ವಕ್ ಬೋರ್ಡ್ನಿಂದ ಪ್ರತಿ ತಿಂಗಳು ಸಂಬಳ ಪಡೆಯುವ ದರ್ಗಾ ಸಿಬ್ಬಂದಿ ಸೂಕ್ತ ರೀತಿಯಲ್ಲಿ ಕೆಲಸ ನಿರ್ವಹಿಸದೇ ಇರುವ ಕಾರಣಕ್ಕೆ ದರ್ಗಾ ಆವರಣದಲ್ಲಿ ಇತ್ತೀಚೆಗೆ ಅನಧಿಕೃತ ಅಂಗಡಿಗಳು ಬಹಳಷ್ಟು ಎತ್ತಿವೆ ಇದರ ವಿರುದ್ಧ ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ವಕ್ ಬೋರ್ಡ್ ಅಧಿಕಾರಿಗಳು ಗಮನವಹಿಸಿ ಸೂಕ್ತ ರೀತಿಯಲ್ಲಿ ಕ್ರಮ ಜರುಗಿಸದೇ ಇದ್ದರೆ ಕಾನೂನು ಹೋರಾಟ ಮಾಡಲಾಗುವುದು ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಎಚ್ಚರಿಕೆ ನೀಡಿದ್ದಾರೆ ಇಲ್ಲಿ ಮೊನ್ನೆ ಕೂಡ ನಾನು ಹೇಳಿದ್ದೀನಿ ಇವತ್ತು ಕಾಂಪೌಂಡ್ ಒಳಗಡೆ ಎಷ್ಟು ಕಡೆ ಅಂಗಡಿಗಳಿದೆ ಐಸ್ ಕ್ಯಾಂಡಿಗಳು ಮಾರ್ತಾ ಇದ್ದಾರೆ ಪಾನಿಪುರಿಗಳು ಮಾರ್ತಾ ಇದ್ದಾರೆ ಆ ಗೆಳೆಯರುಗಳು ಅಲ್ಲೇ ಇದ್ದಾರೆ ದರ್ಗಾ ಒಳಗಡೆ ಕಾಂಪೌಂಡ್ ಒಳಗಡೆ ಅಂಗಡಿಗಳು ಇಟ್ಕೊಂಡಿದ್ದಾರೆ ಇದರಿಗೆ ಜವಾಬ್ದಾರಿ ಯಾರು ಇಲ್ವಾ ಇವಾಗ ಒಂದು ತಿಂಗಳಿಗೆ ಬಂದು ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಸ್ಯಾಲ್ರಿಗಳು ಹೋಗ್ತಾ ಇದೆ ಬೋರ್ಡಿಂದ ಕೊಡ್ತಾ ಸ್ಯಾಲ್ರಿಗಳು ಇಲ್ಲಿ ಸೂಪರ್ ಏನು ಮಾಡ್ತಾ ಇದಾರೆ ನಾವು ಡಿ ಡಬ್ಲ್ಯೂ ಸಿ ಮೆಂಬರ್ ಇದ್ದಾಗ ನಮ್ಮ ಕಮಿಟಿಯಿಂದ ಎಲ್ಲ ಡೊಮಾನೇಷನ್ ಮಾಡಿಬಿಟ್ಟು ಅಂಗಡಿಗಳು ಕಾಂಪೌಂಡ್ ಹಾಕಿದ್ರು ಆ ಕಡೆ ತಳ್ಳೋ ಗಾಡಿಯಲ್ಲಿ ಇನ್ನು ಸಿಕ್ಕದಾಗಿ ಏನೋ ಒಂದು ಟಾರ್ಪಲ್ ಗಿಟ್ಬಟ್ಟು ಹಾಕೊಂಡು ಅಂಗಡಿಗಳು ಇಟ್ಕೊಂಡಿದ್ವು ಇವಾಗ ನೀವೆಲ್ಲ ನೋಡ್ಕೊಂಡು ಬಂದ್ರೆ ಎಲ್ಲರೂ ಶೆಡ್ಗಳು ಹಾಕಿದ್ದಾರೆ ಸೂಪರ್ವೈಸರ್ ಯಾರ ಮೇಲೆ ಏನು ಕ್ರಮ ಜರಿಸಿದ್ದಾರೆ ಇವರು ಸ್ಥಳೀಯರು ಸೂಪರ್ವೈಸರ್ ಆಗಿ ಇಲ್ಲಿ ಏನು ಮಾಡ್ತಾ ಇಲ್ಲ ಆದ್ರಿಂದ ಏನು ಮೊನ್ನೆನೂ ನಾನು ಹೇಳಿದ್ದೀನಿ ಬೋರ್ಡ್ ಅವರನ್ನು ಗಮನ ಹರಿಸ್ಕೋಬೇಕು ಇವ್ರನ್ನ ವರ್ಗಾವಣೆ ಮಾಡಿ ಇವ್ರು ಇಲ್ಲೇ ಇದ್ರೆ ಆಗೋದಿಲ್ಲ ಸುಮಾರು ಈ ಮಳೆಗಾಲ ಇದ್ದು ಮಳೆ ಬತ್ತು ಬಿದ್ದು ಬಿದ್ದು ಈ ಮುಂದೆನೇ ದರ್ಗಾ ಮುಂದೆ ಸಮುದ್ರ ಥರ ನೀರು ನಿಂತಿತ್ತು ಆ ನೀರಿಗೆ ಎಂಟು ದಿವಸನ ನಾನು ನೋಡ್ತಾ ಇದ್ದೀನಿ ಯಾಕಂದರೆ ನಾನು ಅಧ್ಯಕ್ಷರು ಅದು ನನಗೂ ಒಂದು ಜವಾಬ್ದಾರಿ ಇರುತ್ತೆ ಆದರೆ ಈ ಜಾಗ ಬಂದು ಒಫ್ ಬೋರ್ಡ್ ಜಾಗ ಇದೆ ನನಗೂ ಜಾಸ್ತಿ ಅವ್ರಿಗಿರುತ್ತೆ ನೋಡೋಣ ಇವತ್ತು ಮಾಡ್ತಾರೆ ನಾಳೆ ಮಾಡ್ತಾರೆ ಅನ್ಕೊಂಡು ನಾನು ಇಟ್ಕೊಂಡು ನಿನ್ನೆ ಜೆ ಸಿ ಪಿ ತಂದು ಈ ನೀರನ್ನು ಎಲ್ಲ ನಾನು ತೆಗೆದು ಜನರಿಗೆ ಬರೋಕ್ಕೆ ಹೊರಗೆ ಹೋಗೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀನಿ ಇದನ್ನು ಈ ಥರ ಪೇಪರ್ಗಳು ಒಳಗಡೆ ಬಿತ್ತಾ ಇದೆ ಇನ್ನೊಂದಿದೆ ಇದನ್ನು ಕ್ರಮ ಜರುಸ್ಬೇಕಂತ ಮಾನ್ಯ ತಾಲೂಕ್ ದಂಡಾಧಿಕಾರಿ ಹತ್ರ ನಾವೆಲ್ಲರೂ ಹೋಗಿ ಸದಸ್ಯೆಲ್ಲ ಮೀಟಿಂಗ್ ಹೇಳಿ ಆವತ್ತು ವಾರ್ನಿಂಗ್ ಮಾಡಿದ್ದೀನಿ ಕಾಂಪೌಂಡ್ ಒಳಗಡೆ ಇನ್ನು ಬರೋಕ್ಕೆ ಕೊಡಲ್ಲ ಅಂತ ಇವಾಗ ನೀವು ಕಾಂಪೌಂಡ್ ಒಳಗಡೆನೆ ಇದೆಲ್ಲ ಗಮನಿಸಬೇಕು ಕಾಂಪೌಂಡ್ ಒಳಗಡೆ ಏನೇನು ನಡೀತಾ ಇದೆ ಇದು ಜವಾಬ್ದಾರಿ ಇದೆಯಾ ಇಲ್ಲ ಅಂತ ಇಂಥ ಬೇಜವಾಬ್ದಾರಿಯನ್ನು ಶೀಘ್ರವಾಗಿ ತೆಗಿಬೇಕಂತ ನನ್ನ ಮಾತು